ಹಲೋ, ನಮಸ್ಕಾರ.
ನಮಸ್ಕಾರ. ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸರ್ ಡಿ ಪಿ ಕೆ Paramesh ಮಾತಾಡ್ತಿರೋದು.
ಓ ಏನಪ್ಪ ಪರಮೇಶ್, ಏನ್ ಸಮಾಚಾರ?
ಆ ಟೆರಿಷನ್ ಕಾಲೇಜು ಈ ರಿಲಯನ್ಸ್ ಪೆಟ್ರೋಲ್ ಬ್ಯಾಂಕ್ ಇಂದ ಹಿಡಿದು ಆ ಸಂಗೀತ ಕಾರ್ನರ್ ಗಂಟ ಜೆ ಸಿ ಬಿ ಅವರು ಫುಟ್ಪಾತ್ ಅಲ್ಲಿ ಆಕ್ರಮಿಸ್ಕೊಂಡಿದ್ದಾರೆ.
ಹಾ,
ತರಕಾರಿ ಮಾರೋರು ಫುಟ್ಪಾತ್ ಅಕ್ಕ ಆಕ್ರಮಿಸ್ಕೊಂಡಿದ್ದಾರೆ. ಈಗ ಒಂದು ಹದಿನೈದು ದಿವಸದಲ್ಲಿ ಒಂದು ಅಪಘಾತ ಆಗಿ ಒಂದು ಕಾಲ್ ಮುರಿದೋಗಿದೆ ಒಂದು ಮಗುಗೆ.
ಓಕೆ.
ಮೊನ್ನೆ ನಿಮ್ ಗರುಡದವ್ರು ಬಂದು ಎತ್ ಸಾವಿರ ಮತ್ತೆ ಅಲ್ಲೇ ಹಾಕೊಂಡವ್ರಲ್ಲ, ಹೇಗೆ ಸರ್ ಅದು?
ಕಾರ್ಪೊರೇಷನ್ ಅವರು ಬರ್ಲಿ, ನಾಳೆಗೆ ನಮ್ಮ ಪೊಲೀಸರು ಕೊಡ್ತೀನಿ, ಎಲ್ಲರೂ ತೆಗಿಸ್ಲಿ.
ಏನ್ ಸರ್?
ಕಾರ್ಪೊರೇಷನ್ ಅವರು ಜಂಟಿಯಾಗಿ ನಮ್ಮ ಪೊಲೀಸರೆಲ್ಲ ಪ್ರೊಟೆಕ್ಷನ್ ಕೊಡ್ತೀವಿ, ತೆಗಿಸ್ಲಿ.
ಕಾರ್ಪೊರೇಷನ್ ಅವ್ರ ಜೊತೆಲಿ ಬಂದ್ರೆ ತೆಗಿತೀರಾ?
ಹಾ ಹೇಳ್ತೀನಿ, ಪೊಲೀಸ್ ಕೊಡ್ತೀನಿ.
ತೆಗಿಸ್ತೀರಾ?
ಹಾ ತೆಗಿ, ಬರ್ಲಿ ಅವ್ರು ನಿಂತ್ಕೊಳ್ಳಿ, ಪೊಲೀಸ್ ಕೊಡ್ತೀವಿ, ತೆಗಿಸ್ಲಿ.
ಹಾ
ಅದು ಅದು ಡ್ಯೂಟಿ ಎಲ್ಲ ಅವ್ರದ್ದು ಅದು.
ಹ್ಮ್
ಹ್ಮ್
ಸಮಸ್ಯೆಗಳು ಹಿಂಗ ಈಗ ಒನ್ ಒನ್ ಟೂ ಫೋನ್ ಮಾಡಿದ್ರೆ ನಿಮ್ಮ ನಿಮ್ಮ ಸರದಿಯಲ್ಲಿ ನಿಮ್ಮ ಗರುಡದವ್ರಿಗೆ ಕಳಿಸ್ತಾರೆ.
ಹ್ಮ್
ಗರುಡದವ್ರು ಬಂದು ಹೇಳ್ತಾರೆ, ಮತ್ತೆ ಸರ್ ಪೊಲೀಸ್ನವ್ರು ಇಲ್ಲಿ ಮಡಿಕಳಿ ಅಂತ ತೋರಿಸ್ರು ಸರ್ ಅಂತ ನಮ್ಗೆ ಹೇಳ್ತಾರೆ.
ನಾವ್ ಯಾಕೆ ಮಾಡಿಕರೆ ಅಂತ ಹೇಳಿ ನಮ್ಗೆ ಅದು ಅದು ನಾವ್ ಯಾಕೆ ಮಾಡೋಣ?
ಹ್ಮ್
ಸಾರ್ವಜನಿಕರಿಗೆ ಅನಾನುಕೂಲ ಆಯ್ತದ ಅಂದ್ರೆ ನಾವ್ ಯಾಕೆ ಹೇಳೋಣ?
ಹ್ಮ್
ಯಾವ ಕಾರಣಕ್ಕೆ
ಅದು ಈಗ ಕಾರ್ಪೊರೇಷನ್ ಅವ್ರು ಬಿಟ್ಟು ನೀವು ಬಂದು ನಿಂತ್ಕೊಂಡು ಪರಿಸ್ಥಿತಿನ ಅವಲೋಕಿಸಿ ಸ್ಥಳ ಪರಿಶೀಲನೆ ಮಾಡಿ ತಗ್ಸಕ್.
ಮಾಡ್ಬೋದು, ಮಾಡ್ಬೇಕು. ಈಗ ಅವರು ಕೂಡ ಬಂದ್ರೆ ಹಿಂಗಿದೆ ಅಂತ ನಾವು ಹೇಳ್ಬೋದು.
ಹಾ ಹಾ ಹ್ಮ್
ಹಂಗೆ ಜಂಟಿ ಜಂಟಿ ಆಗ್ಬೇಕ, ಅವ್ರಿಗೂ ಜವಾಬ್ದಾರಿ ಇರ್ತದಲ್ಲ.
ಸರಿನಾ? ಹೌದು,
ಹಾ
ಈಗ ಜಂಟಿಲ್ ಮಾಡಿದ್ರೆ ಉತ್ತಮ ಅಂತ ತಾವ್ ಹೇಳ್ತಾ ಇದ್ರಿ.
ಅಂದ್ರ ಹೌದು. ಅದ್ ಬಾ ಸುಮಾರಲ್ಲಿ ಏನ್ ಅಷ್ಟು ಅಂಗಡಿಗಳು ಅವು ಇವು ಹಾಕೊಂಡ್ ಸುಮ್ನೆ.
ಹ್ಮ್ ಹ್ಮ್
ಹಾ
ಬಹಳ ಸರ್, ಎಷ್ಟೋ ಜನಕ್ಕೆ ತುಂಬಾ ಸಮಸ್ಯೆಗಳಾಗ್ತವೆ. ಸಾರ್ವಜನಿಕರು ಪಬ್ಲಿಕ್ ಆಗಿ ಮಾತಾಡಕ್ ಪಾಪ ಯಾರಿಗೂ ಧೈರ್ಯ ಇಲ್ಲ. ಆಮೇಲೆ ಅವ್ರವ್ರ ಕಷ್ಟ ಸುಖಗಳಲ್ಲಿ ಅವ್ರವ್ರ ಸಮಸ್ಯೆಗಳಲ್ಲಿ ಅವ್ರು ಭಾಗಿಯಾಗ್ಬಿಟ್ಟಿದ್ದಾರೆ. ಶಕ್ತಿ ಬಿಚ್ಚಿ ಧೈರ್ಯ ಮಾಡಿ.
ಆಯ್ತು ಮಾಡಿ ಕಾರ್ಪೊರೇಷನ್ ಅವ್ರಿಗೆ ಹೇಳಿ, ನಾವು ಕೂಡ ಬೇಕಾದ್ರೆ ಜಂಟಿಯಾಗಿ ಮಾಡೋಣ.
ಹ್ಮ್ ಹಾ ಸರಿ, ನಾನು ನಾಳೆನೆ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರ ಜೊತೆ ಮಾತಾಡ್ತೀನಿ ಸರ್.
ಮಾತಾಡಿ ಮಾತಾಡಿ.
ಆಯ್ತು, ನಮಸ್ಕಾರ. ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಶುಭರಾತ್ರಿ, ಹೃದಯ ಪರ್ವ ನಮನಗಳು.
ಸಾಹೇಬ್ರೆ ನಮಸ್ತೆ, ಹೇಳಿ.
ನಮ್ ಕರೆಯನ್ನ ನೀವು ಸ್ವೀಕರಿಸ್ತಾ ಇಲ್ಲ,
ಇಲ್ಲ, ನಾನು ಕರೆಕ್ಟಾಗಿ ಮೀಟಿಂಗ್ ಎಲ್ಲ ಮಾಡ್ತೀರಾ ನೀವು? ಡಿ ಸಿ ಮೀಟಿಂಗ್ ಎಲ್ಲ
ಮತ್ತೆ ನೀವು ಬಿಡು ಮಾಡ್ಕೊಂಡು ನಮಗ್ ಕರೆ ಮಾಡಲ್ಲ.
ಒಂದು ಫೋನ್ ಇದ್ರೆ ನಾನು ಮಾಡ್ಬೋದು. ಅರವತ್ತು ಎಪ್ಪತ್ತು ನೂರು ಇದ್ರೆ ಹೇಗೆ ಆಗ್ಬಿಡುತ್ತೆ ಹೇಳಿ?
ಹ್ಮ್ ಹಾ ಸರಿಗ.
ಫ್ರೀ ಇದ್ರೆ ಹೇಳಿ ಹೇಳಿ.
ಹಾ ನಿಮ್ಗೆ ಎರಡು ತಿಂಗಳ ಹಿಂದೆನೆ ನಾವು ಒಂದ್ ಮನವಿ ಕೊಟ್ಟಿದ್ವಿ, ಮತ್ತೆ ವಿಡಿಯೋ ಸಮೇತ ತೋರಿಸಿ ನಿಮ್ಗೆ ಒಂದ್ ಮನವಿ ಮಾಡಿದ್ವಿ.
ಇಲ್ಲ ಇಲ್ಲ ಈಗ ಅದು ಏನೇನೇ ಇದೆ ಹೇಳಿ.
ಹ್ಮ್
ಅಂಗಡಿ ಒಳಗಡೆ ಎಲ್ಲ ನಾನು ಹೋಗಕ್ಕಾಗೋದಿಲ್ಲ. ಅಂಗಡಿ ಒಳಗಡೆ ಏನು ಹಾಕೊಂಡಿದ್ದಾರೆ ಅವೆಲ್ಲ ಹೊರಗಡೆ ಇರೋದೆಲ್ಲ ನಾನು ಮೀಟಿಂಗ್ ಮಾಡಿ ಹಾಂ ಸಂಪೂರ್ಣವಾಗಿ ಯಾರಿಗೆ ಝೋನಲ್ ಕಮಿಷನರ್ಸ್ಗಳಿಗೆ ಏನಾದ್ರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ.
ಹ್ಮ್ ಹಾ ಹಾ ಹಾ
ಅಂಗಡಿ ಒಳಗಡೆನೂ ಮಾಡಿ ಅಂತ ಹೇಳಿದ್ರೆ ಅದು ಮನೆ ಒಳಗಡೆ ಅಂಗಡಿ ಒಳಗಡೆ
ಸರ್, ಅಂಗಡಿ ಅಂಗಡಿ ಒಳಗಡೆಲ್ಲ ಸರ್, ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಟೆರಿಸನ್ ಕಾಲೇಜ್ ಟೆರಿಸನ್ ಕಾಲೇಜ್ ಟೆರಿಸನ್ ಕಾಲೇಜ್ ಸರ್ಕಲ್ ವರ್ಗೂ ಆ ಟೆರಿಸನ್ ವಾಟ್ಸಪ್ ವಾಟ್ಸಪ್ ಕಳಿಸ್ತೀನಿ ಸರ್.
ಅದು ಯಾಕೆ ಕೊಡಿ ನನಗೆ ವಾಟ್ಸಪ್ ವಾಟ್ಸಪ್ ಯಾವುದು
ಈಗ ಪೊಲೀಸರು ನಮ್ಮ ಇನ್ಸ್ಪೆಕ್ಟರ್ ಜೊತೆ ಮಾತಾಡಿದೆ, ನಜರ್ಬಾದ್ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಜೊತೆ ಮೈಸೂರು.
ಕಳಿಸಿ. ಈಗ ನನಗೆ ಅವೆಲ್ಲ ಬೇಡ, ವಾಟ್ಸಪ್ಪಲ್ಲಿ ಯಾವ ಅಂಗಡಿಯ ಕಳಿಸಿ ನಾನು ಚೆಕ್ ಮಾಡ್ತೀನಿ.
ಹಾ
ಮಾಡ್ಕೊಡ್ತೀನಿ ಅದು.
ಸರಿ ಸರ್, ಆಯ್ತು.